ಹಾಂ, ಹೇಳಿ.
Bigg Boss ನೋಡ್ತೀರಾ ಸರ್?
ಹಾಂ, ನೋಡ್ತೀವಿ ಮೇಡಮ್.
Bigg Boss ಒಳಗಡೆ ಯಾರ್ಯಾರು ಇಷ್ಟ ಆಗ್ತಾರೆ?
ನನಗೆ Gilli, ರಘು ಮತ್ತು ಧನುಷ್ ಅವರು ಇಷ್ಟ ಆಗ್ತಾರೆ.
ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ ನಿಮಗೆ?
Gilli ಅವರು ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ಅವರಿಗೆ ಗೇಮ್ ಏನು ಬೇಕೋ ಆ ಥರ ಆಡ್ತಾರೆ. ರಘು ಅವರು ಸಿನ್ಸಿಯರ್ ಆಗಿದ್ದಾರೆ, ಆ ಸಿನ್ಸಿಯಾರಿಟಿ ಇಷ್ಟ ಆಗುತ್ತೆ. ಮತ್ತು ಇದು ಏನು ಧನುಷ್ ಅವರು ನಿಯತ್ತಾಗಿ ಆಡ್ಕೊಂಬಂದಿದ್ದಾರೆ, ಅವರು ಒಂಥರ ರಘು ಥರನೇ ಇಷ್ಟ ಆಗ್ತಾರೆ. But Gilli full packaged entertainment.
ಇವಾಗ ಇವತ್ತಿನ ಒಂದ್ ವೀಕ್ ಒಳಗಡೆ ಅಂದ್ರೆ ಒಬ್ರು ಹೊರಗಡೆ ಬರ್ಬೇಕು.
ಹಾಂ ಹಾಂ,
ಸೊ ನಿಮ್ ಪ್ರಕಾರ ಯಾರ್ಯಾರು ಹೊರಗೆ ಬರ್ಬೋದು?
ಸ್ಪಂದನ ಬರ್ಬೋದು. ನಂಗೆ ಧ್ರುವಂತ್ ಒಂಥರ ಇಷ್ಟ, ಬಟ್ ಸ್ಪಂದನ ಬಂದರೆ ಇಷ್ಟ ಆಗುತ್ತೆ.
ಅಂದ್ರೆ ಲಾಸ್ಟ್ ವಾರನೂ ಅವ್ರನ್ನ ಹೊರಗಡೆ ಕಳಿಸಿ ಮತ್ತೆ ರಿಟರ್ನ್ ಮನೆ ಒಳಗಡೆ ಬಿಟ್ಟಿರ್ತಾರೆ.
ಕಳಿಸಿ ಬಂದರು, ಹೌದು ಹೌದು ಹೌದು.
ಈ ಸರಿನೂ ಹಂಗ ಆಗುತ್ತಾ ಅಥವಾ ಏನು ಹೊರಗಡೆನೂ ಹೋಗ್ತಾರಾ?
ಇಲ್ಲ, ಈ ಸತಿ ಹೋದರೆ ಖಂಡಿತವಾಗ್ಲೂ ಸ್ಪಂದನ ಹೊರಗಡೆ ಹೋಗ್ತಾರೆ.
ಹೋಗ್ತಾರೆ ಅಂತ.
ಹಾಂ,
ಇವಾಗ ಇನ್ನೆರಡು ವಾರಕ್ಕೆ ಫಿನಾಲೆ ಬರುತ್ತೆ.
ಹೌದು.
ಸೊ ಆ ಫಿನಾಲೆ ಒಳಗಡೆ ಯಾವ್ಯಾವ ಸ್ಪರ್ಧೆನ ನಿಮ್ಗೆ ನೋಡಕ್ ಇಷ್ಟಪಡ್ತೀರಾ?
ಫಿನಾಲೆಯಲ್ಲಿ ಒಂದು 5 ಜನ ಇದ್ದರೆ ಡೆಫಿನೆಟ್ಲಿ Gilli, ಆಮೇಲೆ ಧನುಷ್, ರಘು, ಧ್ರುವಂತ್ ಹೋದರೂ ಚೆನ್ನಾಗಿರುತ್ತೆ. ಇನ್ಯಾರಿದ್ದಾರೆ ಹೇಳಿ? ಇನ್ಯಾರು? ಅಶ್ವಿನಿ ಗೌಡ ಇದ್ದಾರೆ. ಅಶ್ವಿನಿ ಗೌಡ ಅವರು ಡೆಫಿನೆಟ್ಲಿ ಫಿನಾಲೆಗೆ contestant. So first Gilli, second Ashwini Gowda, third Raghu, fourth Dhanush, fifth ಹೋದರೆ ಧ್ರುವಂತ ಯಾರು ಹೋಗ್ಬೋದು.
ಇವಾಗ ಪ್ರತಿ ಸೀಸನ್ಕಿನ ಈ ಸೀಸನ್ ಭಾಳ ವೈಲೆಂಟ್ ಆಗಿದೆ.
ಹೌದು,
ಸೊ ನಿಮಗೂ ಆ ಜಗಳಕ್ಕ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ ಅಥವಾ ಜಗಳ ಆಡಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಬರುತ್ತಾ Bigg Boss ನೋಡಕ್ಕೆ?
ಒಂಥರ ಎವ್ರಿ ಟೈಮ್ ಡಿಫ್ರೆಂಟ್ ಜಗಳ ಇದೆ, ಅದೊಂದು ಅಟ್ರಾಕ್ಷನ್ ಅಷ್ಟೇ. ಅದು ಬಿಟ್ಟರೆ ಜಗಳನೂ ಬೋರ್ ಬರುತ್ತೆ. ಅಡ್ಜಸ್ಟ್ ಆಗಿದೆ, ನೀವು ಹೇಳ್ದಂಗೆ ಅಡ್ಜಸ್ಟ್ ಆಗಿದೆ.
ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಿ ಅಂದ್ರೆ ಸ್ಪರ್ಧೆಗಳನ್ನ ನೋಡ್ಬೇಕಂತ ಅಡ್ಜಸ್ಟ್ ಆಗಿದ್ದೀರಾ ಅಥವಾ Bigg Boss ಇಷ್ಟ ಆಗ್ಬಿಟ್ಟಿದೆ ನಿಮ್ಗೆ?
Bigg Boss ಯಾಕೆ ಇಷ್ಟ ಆಗುತ್ತೆ ಅಂದರೆ ಒಂದೊಂದು ಸತಿನೂ ಒಂದೊಂದು ಡಿಫ್ರೆಂಟ್ ಟಾಸ್ಕು, ಗೇಮು ಏನೇನೋ ಇಡ್ತಾರೆ. ಎಕ್ಸ್ಪೆಕ್ಟ್ the unexpected ಕೆಲವು ಸತಿ ಚೆನ್ನಾಗಿರುತ್ತೆ, ಅದೊಂದೇ ಅಟ್ರಾಕ್ಷನ್.
ಓಕೆ, ಇವಾಗ ಕಪ್ ಗೆಲ್ಲೋದು ನಿಮ್ ಪ್ರಕಾರ ಯಾರು?
ಕಪ್ಪು ಗಿಲ್ಲಿನೇ ಅನಿಸುತ್ತೆ.
Gilli ಜೊತೆ ರನ್ನರ್ ಅಪ್ ಯಾರಾಗ್ಬೋದು?
Gilli ಜೊತೆ ರನ್ನರ್ ಅಪ್ ಅಶ್ವಿನಿ ಗೌಡ ಆಗ್ಬೋದು.
ಯಾಕೆ ಆಗ್ಬೇಕು ಅವರಿಬ್ರು?
ಯಾಕೆ ಅಂದರೆ Gilli ಫುಲ್ಲು ಮೊದಲಿಂದನೂ ಡೇ ಒನ್ನಿಂದನೂ ಅವ್ರು ಎಂಟರ್ಟೈನ್ಮೆಂಟ್ ಕೊಡ್ತಾ ಬರ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದರೂ ಒಳ್ಳೆ ಎಂಟರ್ಟೈನ್ಮೆಂಟು, ಜೊತೆಗೆ ಗಿಲ್ಲಿಗೆ ಮತ್ತು ಎಂಟೈರ್ Bigg Bossಗೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. Okay, thank you.
Thank you.